ನಮಸ್ತೆ ಮಕ್ಕಳೇ, ಈ ದಿನ ನಾವು ಚಿತ್ರ ಪದ ಅಂದರೆ ಚಿತ್ರ ನೋಡಿ ಪದನ ಹೇಳೋದು ಮತ್ತು ಆ ಪದವನ್ನು ಉಚ್ಚರಿಸುವ ರೀತಿ ಕಲಿಯೋಣ. ಈ ತರಗತಿಯಲ್ಲಿ ಎಂಥ ಚಿತ್ರ ನೋಡ್ತೀವಿ, ಅದನ್ನು ಹೇಗೆ ಉಚ್ಚರಿಸಬೇಕು ಅನ್ನೋದನ್ನು ತೋರಿಸ್ತೀನಿ ಬನ್ನಿ ಮಕ್ಕಳೇ. ಇಲ್ಲಿ ನೋಡಿ, ನಿಮಗೆ ಒಂದು ಕೆಲವು ಚಿತ್ರಗಳು ಕಾಣಿಸ್ತಾ ಇದೆ. ಆ ಚಿತ್ರಗಳೇನು ಅನ್ನೋದನ್ನು ನಿಮಗೆ ಗೊತ್ತು. ಅದನ್ನು ನಾವು ಕನ್ನಡದಲ್ಲೇ ಈಗ ಹೇಳಬೇಕಾಗತ್ತೆ. ಮೊದಲನೇ ಚಿತ್ರ ನೋಡಿ, ಅದನ್ನೇನಂತೀವಿ? ಚೆಂಡು ಅಂತ ಕರಿತೀವಿ. ಸಾಮಾನ್ಯವಾಗಿ ನೀವು ಇಂಗ್ಲೀಷಲ್ಲಿ ಹೇಳೋದಾದರೆ ಬಾಲ್ ಅಂತ ಹೇಳ್ತೀರಾ. ಅದನ್ನು ಕನ್ನಡದಲ್ಲಿ ಏನಂತ ಕರಿತೀವಿ? ಚೆಂಡು. ಚ ಕೇತ್ವ ಚೆ ಅಂ ಡ ಕೊಂಬು ಡು, ಚೆಂಡು. ಅದೇ ರೀತಿ ನೆಕ್ಸ್ಟ್ ಒನ್ ಮುಂದಿನ ಚಿತ್ರ ನೋಡಿ, ಅದನ್ನೇನಂತ ಕರಿತೀವಿ? ಉಂಗುರ. ಉಂಗುರ ಅನ್ನೋದು ಎಲ್ಲರೂ ನೋಡಿರ್ತೀರಲ್ವ? ಉಂಗುರ ಅಂದರೆ ರಿಂಗ್. ನಿಮ್ಮ ಪೇರೆಂಟ್ಸು ಫಿಂಗರ್ಸ್ಗೆ ಹಾಕ್ಕೊಂಡಿರ್ತಾರಲ್ಲ, ನೀವು ಹಾಕಿರ್ತೀರ, ಅದನ್ನು ಉಂಗುರ ಅಂತ ಕರಿತೀವಿ. ಉ ಸೊನ್ನೆ, ಅದನ್ನು ಮ್ ಅಂತ ಹೇಳ್ತೀವಿ. ಗ ಕೊಂಬು ಗು, ರ ತಲಗಟ್ಟು ರ, ಉಂಗುರ. ಮುಂದಿನ ಚಿತ್ರ, ಇದನ್ನೇನಂತೀವಿ? ಗಂಟೆ. ಅಂದರೆ ಇಂಗ್ಲೀಷಲ್ಲಿ ಬೆಲ್ ಅಂತ ಕರಿತೀವಿ. ಅದನ್ನು ಕನ್ನಡದಲ್ಲಿ ಏನಂತೀವಿ? ಗಂಟೆ. ಗ ತಲಗಟ್ಟು ಸೊನ್ನೆ ಅಂದರೆ ಅಂ, ಟ ಕೆ ಏತ್ವ ಟೆ, ಗಂಟೆ. ಕೊನೆಯ ಚಿತ್ರ ನೋಡಿ, ಏನಂತಾರೆ ಅದನ್ನು? ತೆಂಗಿನ ಮರ. ಏನಂತಾರೆ? ತೆಂಗಿನ ಮರ ಅಂದರೆ ಕೋಕೋನಟ್ ಟ್ರೀ. ತ ಕೇತ್ವ ತೇ ಅಂ ಗ ಗುಡಿಸಿ ಗಿ ನ ತಲಗಟ್ಟು ನ, ತೆಂಗಿನ ಮ ತಲಗಟ್ಟು ಮ ರ ತಲಗಟ್ಟು ರ, ಮರ, ತೆಂಗಿನ ಮರ. ಅದೇ ರೀತಿ ಎಲ್ ಮುಂದೆ ತೋರಿಸುವ ಎಲ್ಲ ಚಿತ್ರದ ಪದಗಳನ್ನು ಕೂಡ ಅದೇ ರೀತಿ ಉಚ್ಚಾರಣೆ ಮಾಡಿ ಹೇಳಬೇಕು. ಈಗ ನೋಡಿ, ಇದರಲ್ಲಿನ ಮೊದಲನೇ ಚಿತ್ರ ನೋಡಿದಾಗ ಏನದು? ಪೆನ್ನು. ಇಂಗ್ಲೀಷಲ್ಲಿ ಪೆನ್ ಅಂತ ಕರಿತೀವಿ, ಕನ್ನಡದಲ್ಲಿ ಕೂಡ ಪೆನ್ನು ಅಂತ ಕರಿತೀವಿ. ಪ ಕೇತ್ವ ಪೆ, ನ ಕೊಂಬು ನು, ನೂಗೆ ಅಲ್ಲಿ ಒತ್ತಕ್ಷರ ಇದೆ, ನೂಗೆ ನಾವತ್ತು ಇದೆ, ಪೆನ್ನು. ಒತ್ತಕ್ಷರ ಇದ್ದಾಗ ಅದನ್ನು ಒತ್ತಿ ಹೇಳ್ಬೇಕು. ಮುಂದಿನ ಚಿತ್ರ ಎಮ್ಮೆ. ಇದನ್ನು ಇಂಗ್ಲೀಷಲ್ಲಿ ಏನಂತೀವಿ? ಬೊಫೆಲೋ ಅಂತ ಕರಿತೀವಿ. ಎ ಮಾ ಕೇತ್ವ ಮೇ, ಮಾಗೆ ಕೆಳಗಡೆ ಒತ್ತಕ್ಷರ ಕೊಟ್ಟಿದ್ದಾರೆ, ಅದನ್ನು ಮ ಮಾ ಒತ್ತಕ್ಷರನೇ ಅದು, ಎಮ್ಮೆ. ಮುಂದಿನ ಚಿತ್ರ ಸುತ್ತಿಗೆ. ಸುತ್ತಿಗೆಯನ್ನು ನೋಡಿದ್ದೀರಾ? ನಾವು ಗೋಡೆ ಮೇಲೆ ಯಾವುದಾದ್ರೂ ಮೊಳೆ ಹೊಡಿಬೇಕು ಅಂದರೆ ಸುತ್ತಿಗೆಯನ್ನು ಯೂಸ್ ಮಾಡ್ತೀವಿ. ಸಾ ಕೊಂಬು ಸು, ತಾ ಗುಡಿಸಿ ತಿ, ತೀಗೆ ತಾ ಒತ್ತಕ್ಷರ ಒತ್ತಿದೆ ನೋಡಿ ಕೆಳಗಡೆ, ತೀಗೆ ತಾ ಒತ್ತು, ಗಾ ಕೇತ್ವ ಗೆ, ಸುತ್ತಿಗೆ. ಅದೇ ರೀತಿ ಮುಂದಿನ ಚಿತ್ರ ಕನ್ನಡಕ. ಕ ತಲಗಟ್ಟು ಕ, ನ ತಲಗಟ್ಟು ನ, ನಾಗೆ ನಾವತ್ತು, ಡ ತಲಗಟ್ಟು ಡ, ಕ ತಲಗಟ್ಟು ಕ, ಕನ್ನಡಕ. ಕನ್ನಡಕ ಅಂದರೆ ಸ್ಪೆಕ್ಟಿಕಲ್, ಸ್ಪೆಕ್ಸ್ ನಾವು ಯೂಸ್ ಮಾಡ್ತೀವಲ್ವ. ಈಗ ಹೊರ್ಗಡೆ ಹೋಗಬೇಕು ಬೈಕಲ್ಲಿ ಅಂತಂದರೆ ನಿಮ್ಮ ಪೇರೆಂಟ್ಸ್ ಆಗಲಿ, ನಿಮ್ಮ ಅಂಕಲ್ಸ್ ಆಗಲಿ, ಈವನ್ ಚಿಕ್ಕ ಮಕ್ಕಳು ಕೂಡ ಧೂಳೇನು ಬೀಳಬಾರ್ದು ಅಂತ ಹೇಳ್ಬಿಟ್ಟು ಗಾಗಲ್ಸ್ ಹಾಕ್ತಾರೆ. ಅದೇ ರೀತಿ ಕೆಲವೊಬ್ರಿಗೆ ಸೈಟ್ ಇದ್ದರೆ ಅವರು ಕೂಡ ಈ ಕನ್ನಡಕವನ್ನು ಉಪಯೋಗಿಸ್ತಾರೆ. ಮುಂದಿನ ಚಿತ್ರ ನೋಡಿ, ಇದನ್ನು ಏನಂತ ಕರಿತೀವಿ? ಚಕ್ರ. ಚಕ್ರ ಅಂದರೆ ವೀಲ್ ಅಂತ. ಯಾವ ಶೇಪಲ್ಲಿದೆ, ಯಾವ ಆಕಾರದಲ್ಲಿದೆ? ವೃತ್ತಾಕಾರ ಅಂದರೆ ಸರ್ಕಲ್ ಶೇಪ್ ಇದೆ. ವೃತ್ತಾಕಾರದಲ್ಲಿ ಈ ಚಕ್ರ ಇರುತ್ತೆ. ಚ ತಲಗಟ್ಟು ಚ, ಕ ತಲಗಟ್ಟು ಕ, ಕಾಗೆ ರಾವತ್ತು, ಚಕ್ರ. ಮುಂದಿನ ಚಿತ್ರ ಕರ್ರನೆ ಕಾಗೆ. ಕಾಗೆ ಅದು ಅದು ಹೆಂಗಿದೆ? ಕರ್ರಗಿದೆ ಅಲ್ವಾ, ಅದಕ್ಕೆ ಕರ್ರನೆ ಕಾಗೆ ಅಂತ ಕರಿತೀವಿ. ಕ ತಲಗಟ್ಟು ಕ, ರ ತಲಗಟ್ಟು ರ, ರಾಗೆ ರಾವತ್ತು, ನಾ ಕೇತ್ವ ನೆ, ಕರ್ರನೆ ಕ ದೀರ್ಘ ಕಾ, ಗ ಕೇತ್ವ ಗೆ, ಕರ್ರನೆ ಕಾಗೆ.
ಮುಂದಿನ ಚಿತ್ರ ಕುರ್ಚಿ. ಕ ಕೊಂಬು ಕು, ಚ ಗುಡಿಸು ಚಿ, ಚೀಗೆ ಅರ್ಕವತ್ತು, ಕುರ್ಚಿ. ಅದೇ ರೀತಿ ಪರ್ವತ. ಕುರ್ಚಿ ಅಂದರೆ ನಿಮಗೆ ಗೊತ್ತಲ್ವ, ಚೇರ್ ಅಂತ. ಈಗ ಮುಂದಿನ ಚಿತ್ರ ಪರ್ವತ. ಪರ್ವತ ಅಂದರೆ ದೊಡ್ಡದಾಗಿ ಉದ್ದಕ್ಕಿರೋ ಬೆಟ್ಟಗಳು, ಗುಡ್ಡಗಳು, ಇದನ್ನು ಮೌಂಟೇನ್ಸ್ ಅಂತ ಕರಿತೀವಿ. ಪರ್ವತ. ಪ ತಲಗಟ್ಟು ಪ, ವ ತಲಗಟ್ಟು ವ, ಅರ್ಕಾವತ್ತು ಅಂತ ಕರಿತೀವಿ. ರಾಗೆ ಒತ್ತಕ್ಷರ ಈ ರೀತಿ ಕೂಡ ಉಪಯೋಗಿಸ್ತೀವಿ. ತ ತಲಗಟ್ಟು ತ, ಪರ್ವತ. ಇಷ್ಟು ಇಂದಿನ ತರಗತಿಯಲ್ಲಿ ನಾವು ಕಲಿತಂತಹ ಪದಗಳು. ಇದೇ ಪದಗಳನ್ನ ನೀವು ನಿಮ್ಮ ಪುಸ್ತಕದಲ್ಲಿ ಬರೆದು ನೀವು ಓದಬೇಕಾಗತ್ತೆ. ಇದನ್ನು ಅಭ್ಯಸಿಸಬೇಕು. ಇದೇ ರೀತಿ ನೀವು ಯಾವಾಗಲೂ ಅಭ್ಯಸ ಅಭ್ಯಾಸ ಮಾಡ್ತಾ ಇದ್ದರೆ ಅದು ನಿಮಗೆ ಬರುತ್ತೆ. ಹಾಗಾಗಿ ಎಲ್ಲರೂ ಈ ಪದಗಳನ್ನೆಲ್ಲ ಅಭ್ಯಾಸ ಮಾಡಬೇಕು ಅಂತ ಹೇಳ್ತಿದ್ದೀನಿ. Bye children.